ಸ್ನೇಹಿತರೆ ನಮಸ್ಕಾರ, TESHEE VENKATESH ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ಶುಭ ಸಂಜೆ. ಸ್ನೇಹಿತರೆ, ಚಿತ್ರರಂಗಕ್ಕೆ ಕೆಲವು ಸಿನಿಮಾಗಳು ಬಂದಾಗ ನಾವು ಮೌನವಾಗಿರೋದು ಸರಿಯಲ್ಲ. ಯಾಕೆ ಅಂತ ಹೇಳಿದ್ರೆ ಒಳ್ಳೆಯ ಸಿನಿಮಾಗಳು ಅಂತ ಅಂದ ಅನ್ನಿಸ್ಕೊಂಡಾಗ ಅಂತ ಸಿನಿಮಾಗಳನ್ನ ಪ್ರೋತ್ಸಾಹ ಮಾಡುವಂಥದ್ದು, ಬೆಂಬಲಿಸುವಂಥದ್ದು, ಆ ಸಿನಿಮಾಗಳಲ್ಲಿ ಸಿನಿಮಾಗಳ ವೀಕ್ಷಣೆಗೆ ಹೋಗುವಂಥದ್ದು, ಸೊ ಅದರ ಅಭಿಪ್ರಾಯವನ್ನ ಸಲ್ಲಿಸುವಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಒಂದು ಒಳ್ಳೆಯ ಸಿನಿಮಾ ಅನ್ಸ್ಕೊಳ್ಳೋದೆ ಕಷ್ಟ ಆಗಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಈ X and Y ಜೊತೆಗೆ ರಾಜರತ್ನಾಕರ ಕೂಡ ಒಳ್ಳೆಯ ಸಿನಿಮಾ ಅಂತ ಕೇಳ್ಪಟ್ಟಿದ್ದೀನಿ. ಮೊದಲಿಗೆ X and Y ಚಿತ್ರತಂಡದ ಜೊತೆ ನಾನು ಮಾತಾಡಿದ್ದೇನೆ, ಕ್ಷಮೆ ಇರ್ಲಿ. ಸೊ ಈಗ ನಮ್ಮ ಕನ್ನಡ ಚಲನಚಿತ್ರ ಸಂರಕ್ಷಣೆ ವೇದಿಕೆಯ ಒಂದು ವತಿಯಿಂದ ನಾವೆಲ್ಲರೂ ಕೂಡ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ, ಇದೊಂದು ಅಭ್ಯಾಸವನ್ನ ಮಾಡ್ಕೊಳ್ಳೋಣ. ಯಾಕೆಂತ ಹೇಳಿದ್ರೆ ನೀವೆಲ್ಲರೂ ಕೂಡ ನಿರ್ಮಾಪಕರು, ನಾನು ಕೂಡ ಹಾಗೆ ಹೊಸ ಹೊಸ ನಿರ್ಮಾಪಕರುಗಳು, ಹೊಸ ಹೊಸ ನಿರ್ದೇಶಕರುಗಳು ಒಂದೊಂದು ಒಳ್ಳೆಯ ಪ್ರಯತ್ನವನ್ನ ಮಾಡಿದಾಗ ಅವರನ್ನ ಬೆನ್ನು ತಟ್ಟುವಂತ ಕೆಲಸ ಬೇರೆ ಯಾರು ಮಾಡ್ತಾರೋ ಬಿಡ್ತಾರೋ, ನಮ್ ನಾವು ಮಾಡ್ಬೇಕಾಗಿದೆ, ಮಾಡೋಣ. ಇನ್ನೊಬ್ಬರ ಮೇಲೆ ನಾವು ಗೂಬೆ ಕೂರ್ಸೋದ್ಕಿಂತ ನಾವೇನ್ ಮಾಡ್ತಿದೀವಿ ಅನ್ನೋದು ಮುಖ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ನಾಳೆ X and Y ಚಿತ್ರವನ್ನ ಮಂತ್ರಿ ಮಾಲ್ನಲ್ಲಿ ಸುಮಾರು ಹನ್ನೆರಡುವರೆಗೆ ನಾವು ವೀಕ್ಷಣೆಗೆ ಸೇರ್ತಾ ಇದ್ದೀವಿ. ಹನ್ನೆರಡು ಮುಕ್ಕಾಲು ಅದು ಸ್ಕ್ರೀನಿಂಗ್ ಟೈಮ್. ಸೊ ಅದಕ್ಕೆ ಮುಂಚೆ ಒಂದು ಇಪ್ಪತ್ತು ನಿಮಿಷ ಮುಂಚೆ ಇದ್ರೆ ಸೊ ನಾವು ಟಿಕೆಟ್ ತಗೊಂಡು ಹೋಗ್ಬೇಕಾಗ್ತದೆ. ಆಮೇಲೆ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೋತೀನಿ, ಎಲ್ಲರೂ ನಿರ್ಮಾಪಕರೇ, ಬಂಡವಾಳ ಹಾಕಿರುವಂತವ್ರೆ, ವಿತರಕರೇ, ಪ್ರದರ್ಶಕರೇ ಇರೋದ್ರಿಂದ, ಸೊ ತಂತ್ರಜ್ಞರು ಇರೋದ್ರಿಂದ ನಾನು ಹೇಳೋದು, ಸೊ ಯಾರಿಂದಲೂ ನಾವು ಟಿಕೆಟ್ ಅನ್ನ ಬಯಸದೆ ನಾವೇ ಹೋಗಿ ನೂರಿಪ್ಪತ್ತು ನೂರೈವತ್ತು ಕೊಟ್ಟು ಆ ಸಿನಿಮಾವನ್ನ ವೀಕ್ಷಣೆ ಮಾಡಿ ಆ ಅದರ ಅಭಿಪ್ರಾಯವನ್ನ ನಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ, ಅಂದ್ರೆ ನಮ್ಮ ನಮ್ಮ ಪೇಜ್ಗಳಲ್ಲಿ, ನಮ್ಮ ನಮ್ಮ ಪ್ಲಾಟ್ಫಾರ್ಮ್ಗಳಲ್ಲಿ ಅದನ್ನ ಪ್ರಮೋಟ್ ಮಾಡ್ತಾ ಹೋಯ್ತು ಅಂತ ಹೇಳಿದ್ರೆ ಆ ಒಂದು ಚಿತ್ರತಂಡಕ್ಕೆ ಏನು ಆ ಉತ್ತಮ ಚಿತ್ರ ಅನ್ಸ್ಕೊಳ್ಳೋಕೆ ಕಾರಣಕರ್ತರಾಗಿರ್ತಾರಲ್ಲ, ಆ ಇಡೀ ತಂಡಕ್ಕೆ ಒಂದು ಪ್ರೋತ್ಸಾಹ, ಒಂದು ಬೆಂಬಲ ಸಿಕ್ಕಂತಾಗುತ್ತೆ, ಜೊತೆಗೆ ಚೈತನ್ಯ ಸಿಕ್ಕಂಗಾಗುತ್ತೆ. ಇದ್ರ ಜೊತೆನಲ್ಲಿ ಸಿನಿಮಾ ಚೆನ್ನಾಗಿದೆ ಅಂದ್ಮೇಲೆ ನಾವು ಅದನ್ನ ನಮ್ಮ ನಮ್ಮ ಆ ಜಾಲತಾಣಗಳ ಮೂಲಕ ನಾವು ಪ್ರೇಕ್ಷಕರನ್ನ ಆ ತಲುಪಬೇಕಾಗುತ್ತೆ, ಆ ಪ್ರೇಕ್ಷಕರನ್ನ ಸೆಳೆಯುವಂತ ಕೆಲಸವನ್ನು ಮಾಡ್ಬೇಕಾಗ್ತದೆ. ಸೊ ಇದೊಂದು ಆರಂಭದ ಹೆಜ್ಜೆ. ಈ ಆರಂಭದ ಹೆಜ್ಜೆಗೆ ತಾವುಗಳು ಜೊತೆಯಾಗ್ಬೇಕು. ನಾಳೆ ದಿವಸ ನೀವು ಸಿನಿಮಾ ಮಾಡಿದಾಗ್ಲೂ ಕೂಡ ಇದೇ ಕೆಲಸವನ್ನ ಸಂರಕ್ಷಣೆ ವೇದಿಕೆ ಮಾಡ್ತದೆ. ಹಾಗಾಗಿ ಯಾವ ಸಿನಿಮಾ ಒಂದು ಒಳ್ಳೆಯ ಅಭಿಪ್ರಾಯವನ್ನ ಪಡೆದಿದೆಯೋ ಆ ಸಿನಿಮಾವನ್ನ ಪ್ರೋತ್ಸಾಹ ಮಾಡುವಂತ ಕೆಲಸವನ್ನ ನಾವು ನಾಳೆಯಿಂದ ಆರಂಭಿಸೋಣ. ಅಂದ್ರೆ ಪ್ರತಿ ದಿನನೂ ಇದೇ ಕೆಲಸ ಅಲ್ಲ, ಇಂಥ ಒಂದು ಸಂದರ್ಭಗಳು, ಒಳ್ಳೆಯ ಅಭಿಪ್ರಾಯಗಳು ಮೂಡ್ ಬಂದಾಗ ನನ್ಗೆ ಇಬ್ರು ಮೂರು ಜನ ಪತ್ರಕರ್ತರು ಕೂಡ ಸಿಕ್ಕಿ ಹೇಳಿದ್ರು, ಇಲ್ಲ ತುಂಬಾ ಚೆನ್ನಾಗ್ ಮಾಡಿದ್ದಾರೆ ಸರ್ ಅಂತ. ಖುಷಿ ಆಗ್ತದೆ. ಅಂತ ಸಿನಿಮಾವನ್ನ ನಾವೆಲ್ಲರೂ ನೋಡ್ಬೇಕಾಗಿದೆ, ಬೆಂಬಲಿಸಬೇಕಾಗಿದೆ. ಹಾಗಾಗಿ ಯಾರೂ ಕೂಡ ಯಾರಿಂದಲೂ ನಮ್ಮ ಸಂರಕ್ಷಣೆ ವೇದಿಕೆಯಿಂದಲೂ ಟಿಕೆಟ್ ನ ನಿರೀಕ್ಷೆ ನಿರೀಕ್ಷೆ ಮಾಡೋದು ಬೇಡ. ನನ್ನ ಸಿನಿಮಾ ಒಂದ್ ನೂರೈವತ್ತು ರೂಪಾಯಿ ಖರ್ಚಾದ್ರೂ ಚಿಂತೆ ಇಲ್ಲ, ಒಟ್ಟಿಗೆ ಹೋಗಿ ಸಿನಿಮಾ ನೋಡೋಣ. ಸಿನಿಮಾ ನೋಡಿ ಹೊರಗಡೆ ಬಂದಾಗ ಆ ಇಡೀ ಚಿತ್ರತಂಡ ಅಲ್ಲಿ ಬಂದಿರುತ್ತೆ. ಸೊ ಆ ಚಿತ್ರತಂಡದವ್ರ ಜೊತೆ ನಾನು ಮಾತಾಡಿದ್ದೀನಿ, ಅವರಿಗೆ ಒಂದು ನೇರವಾಗಿ ಒಂದು ಶುಭಾಶಯವನ್ನ ಕೋರೋಣ. ಆ ಶುಭಾಶಯವನ್ನು ಕೋರುವಂತ ಸಂದರ್ಭದಲ್ಲಿ ನಾವು ಸೋಷಿಯಲ್ ಮೀಡಿಯಾ ಮುಖಾಂತರ ಜನರನ್ನ ತಲುಪೋಣ. ಈ ಕೆಲಸವನ್ನ ನಾವು ನೀವು ಮಾಡೋಣ ಅಲ್ವೇ? ಮಾಡ್ಬೇಕಾಗಿದೆ. ಬನ್ನಿ, ನಾಳೆ ಮಂತ್ರಿ ಮಾಲ್ ಹನ್ನೆರಡು ಇಪ್ಪತ್ತಕ್ಕೆ ತಾವು ಇದ್ರೆ ನಾವು ಎಲ್ಲ ಸೇರ್ಕೊಂಡು ಸಿನಿಮಾ ನೋಡೋಣ, ಜೊತೆಯಾಗೋಣ, ಒಂದು ಹೊಸ ಪ್ರಯತ್ನಗಳಿಗೆ ಬೆಂಬಲಿಸೋಣ. ನಮಸ್ಕಾರ.